ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸತ್ತಮ್ಮ?
ಕಾಂಗ್ರೆಸ್ ಪಕ್ಷ ಬಂದ್ರೆ ಚಲೋ ಅನ್ಸುತ್ತೆ.
ಯಾಕಾಗಿ ಕಾಂಗ್ರೆಸ್ ಅಂತೀರಾ?
ಕಾಂಗ್ರೆಸ್ ಯಾಕಂದ್ರೆ ಮಹಿಳೆಯರಿಗೆ ಗೃಹಲಕ್ಷ್ಮಿ ಮತ್ತು ಅಕ್ಕಿ ದುಡ್ಡು ಹಾಕ್ತಾ ಇದ್ದಾರೆ ಮೇಡಮ್.
ಹಾ ಹಾ
ಮತ್ತು ಈಗ ಈ ಸರ್ಕಾರ ಮತ್ತು ಬಂತಂದ್ರೆ ಒಂದು ಮಹಿಳೆಗೆ 1 ಲಕ್ಷ ರೂಪಾಯಿ ಮಟ್ಟ ಕೊಡ್ತೇವೆ ಅಂತೇಳಿ ನಮ್ಮ ಸರ್ಕಾರ ಹೇಳ್ತೈತಿ.
ಹಾ ಹಾ
ಖರೆ ಯಾವಾಗಲೂ ನಮ್ಮ ಸರ್ಕಾರ ನುಡ್ದಂತ ಹಿಡ್ದಿದೆ.
ಹ್ಮ್ ಹಾ
ಬಡವ್ರ ಪಕ್ಷ ಕಾಂಗ್ರೆಸ್.
ಅಮ್ಮ, ಹಾಗಿದ್ರೆ ಕೆಲವೊಂದಷ್ಟು ಜನ ಹೇಳ್ತಿದ್ದಾರೆ 2000 ಕೊಟ್ಟು ಜನರನ್ನ ಹಾಳ್ ಮಾಡಿದ್ರು, ಹೆಣ್ಮಕ್ಳನ್ನ ಹಾಳ್ ಮಾಡಿದ್ರು, ಬಸ್ ಫ್ರೀ ಕೊಡಬಾರ್ದಿತ್ತು ಅಂತಿದ್ದಾರೆ, ಇದಕ್ಕೇನ್ ಹೇಳ್ತೀರಾ?
ಈಗ ಏನಂದ್ರೆ ಸ್ವಲ್ಪ ಜನ ಆ ಥರ ಮಾತಾಡ್ತಿರ್ತಾರೆ ಮೇಡಮ್. ನಮ್ಗಂತ ಎಲ್ಲ ನಮ್ಮ ಏರಿಯಾಕ್ಕೆಲ್ಲ ತಲುಪಿದೆ, ಒಬ್ರಿಗೆ ಬಂದಿಲ್ಲ ಅಂತೇಳಿ ನಾವು ಹೇಳಂಗಿಲ್ಲ.
ಹಾ
ನಾ ಅಧ್ಯಕ್ಷರಿದ್ದೇನೆ, ನಮ್ಮ ಏರಿಯಾದಲ್ಲೆಲ್ಲ ಬಂದಿದೆ.
ಹಾ ಬಂದಿದೆ.
ಹೌದು.
ಈ ಬಾರಿ ನಿಮ್ಗೆ ಯಾವ ಅಭ್ಯರ್ಥಿ ಗೆಲ್ಬೇಕು ಅಂತೀರಾ? ನೋಡಿ, ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿದ್ದಾರೆ, ಇನ್ನು ಕಾಂಗ್ರೆಸ್ ಇಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತಿದ್ದಾರೆ.
ಅವರು
ನಿಮ್ಗೆ ಯಾರು ಆರಿಸಿ ಬಂದ್ರೆ ಚಂದ ಅನ್ಸುತ್ತೆ?
ಮಹಿಳೆದೊಳಗಂದ್ರೆ ನಮ್ಗೆ ಇವ್ರು ಡಾಕ್ಟ್ರ್ ನಿಂಬಾಳ್ಕರ್ ಅವ್ರು ಬರ್ಬೇಕಂತೇಳಿ ನನ್ಗೆ ಆಸೆ.
ಅಂಜಲಿ ಅವ್ರು ಬರ್ಬೇಕು.
ಅಂಜಲಿ ಅವ್ರು ಬರ್ಬೇಕಂತೆ.
ಅಮ್ಮ, ಮುಂದೆ ಬರ್ತಕ್ಕಂತ MP ಇಂದ ನಿಮ್ಮ ಕ್ಷೇತ್ರಕ್ಕೆ ಏನ್ ಅಭಿವೃದ್ಧಿ ಬಯಸ್ತೀರಾ?
ಹ್ಞೂ ನಮ್ಮ ಕ್ಷೇತ್ರಕ್ಕಂದ್ರೆ ನಮ್ಗೆ ನಮ್ಮಲ್ಲಿ ಡ್ಯಾಮ್ ಇದೆ, ಡ್ಯಾಮ್ ಇದ್ದಲ್ಲಿ ಅಲ್ಲಿ ನೀರೆಲ್ಲ ಬರ್ತದೆ, ನಮ್ಮ ಮನೆಯೆಲ್ಲ ನೀರಲ್ಲೇ ಹೋಗ್ಬಿಡ್ತಾವೆ. ನಮ್ಗೆ ಅದೊಂದು ಮೇಲ್ಗಡೆ ತಂದು ನಮ್ಗೊಂದು ಮನೆಗಳು ಮಾಡ್ಬೇಕಂತೇಳಿ ನಾವು ನಮ್ಮ ಸರ್ಕಾರ ಬಂದ್ರೆ ಮಾಡ್ತಾರೆ ಅನ್ನೋದು ನಮ್ಮ ಭರವಸೆ ಇದೆ.